ಸಾಕು ಕೊಡ್ರಿ, ಎಷ್ಟದು
Thank you.
ನಮ್ ಕೆಲಸ ನಾವು ಮಾಡ್ತೀವಿ ತೋರಿ. ಕರ್ಮಣ್ಣೇ ವಾ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮವನ್ನ ಮಾಡ್ತೀವಿ, ಫಲವನ್ನ ಪರಮಾತ್ಮನಿಗೆ ಬಿಟ್ಟು ಬಿಡ್ತೀವಿ. ಆಗ್ಲಿ. ಹಾ, ಇನ್ನೊಂದು ಇನ್ನೊಂದು ಆನ್ ಮಾಡಿ. ನಾವು ಹೋರಾಟಕ್ಕೆ ಬಂದ ನಂತರದಲ್ಲಿ, ಹೋರಾಟವನ್ನ ಪ್ರಾರಂಭ ಮಾಡಿದ ನಂತರದಲ್ಲಿ ಸ್ವತಃ ನಾವೇ ಅಭ್ಯರ್ಥಿಯಾಗಿರುವಂತಹ ಸಂದರ್ಭದಲ್ಲಿ ಬಹುಶಃ ಧಾರವಾಡ ಮತಕ್ಷೇತ್ರ ವ್ಯಾಪ್ತಿಯೊಳಗೆ ಬಹಳಷ್ಟು ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟರು, ರೈತ ಸಂಘದವರು ಬೆಂಬಲವನ್ನು ಕೊಟ್ಟರು, ಬೇರೆ ಬೇರೆ ವ್ಯಕ್ತಿಗಳು ಬೆಂಬಲವನ್ನು ಕೊಟ್ಟರು. ಬಹುಶಃ BJP ಒಳಗಿನ ಎಷ್ಟೋ ಜನ ನಮ್ಮ ನಿಲುವನ್ನು ಬೆಂಬಲಿಸಿ, ನಮ್ಮ ಸಿದ್ಧಾಂತಗಳನ್ನು ಪ್ರೀತಿ ಮಾಡಿ, ನಮ್ಮ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ಹಿಂದೆ ಬಂದರು ಅಂತಕ್ಕಂಥದ್ದು. ಅವರನ್ನು ನಾನು ಅಭಿನಂದಿಸ್ತೇನೆ. ನಿಮ್ಮೆಲ್ಲರ ಅಭಿಮಾನ ಯಾವುದ್ರ ಮೂಲಕ ವ್ಯಕ್ತ ಆಗಬೇಕು ಅಂತಂದ್ರೆ ಜೋಶಿ ಅವ್ರನ್ನ ಸೋಲಿಸೋದ್ರ ಮೂಲಕ ವ್ಯಕ್ತ ಆಗಬೇಕು ಅಂತಕ್ಕಂಥದ್ದನ್ನ ನಮ್ಮ ಹಿಂಬಾಲಕರಿಗೆ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳಷ್ಟು ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ನಾವು ಮುಂದೆ ಏನ್ ಮಾಡ್ಬೇಕು, ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ. ಜೋಶಿ ಅವರ ವಿರುದ್ಧ ಸಂಘಟನೆಯನ್ನ ಮಾಡಿ ಜೋಶಿ ಅವರನ್ನ ಸೋಲಿಸಬೇಕು ಅಂತ ಹೇಳಿ ನಮ್ಮೆಲ್ಲ ಹಿಂಬಾಲಕರಿಗೆ ನಾನು ಈ ಮೂಲಕ ಹೇಳ್ಕೊಳ್ಳಿಕ್ಕೆ ಇಚ್ಛಪಡ್ತೇನೆ. ಈಗೂ ಕೂಡ ಬದ್ಧವಾಗಿದ್ದೇವೆ.
ಅಜ್ಜಾರ್, ಏನಾದರೂ ಬಹಿರಂಗ ಪ್ರಚಾರಕ್ಕೆ ಏನಾರು ಹೋಗ್ತಾ ಇದ್ದೀರಾ?
ಅಂತರಂಗನೋ ಬಹಿರಂಗನೋ ಒಟ್ಟಾರೆ ನಮ್ಮ ಪ್ರಚಾರ ನಡೆದಿದೆ. ಒಟ್ಟಾರೆ ನಮ್ಮ ಪ್ರಚಾರ ಅಂತಕ್ಕಂಥದ್ದು ನಿರಂತರವಾಗಿದೆ. ಅದು ಅಂತರಂಗದಲ್ಲಿರಬಹುದು, ಬಹಿರಂಗದಲ್ಲಿರಬಹುದು. ಅನಿವಾರ್ಯ ಬಿದ್ದರೆ ಬಹಿರಂಗನೂ ಇರ್ತದೆ, ಇಲ್ಲ ಅಂತಂದ್ರೆ ಅಂತರಂಗದಲ್ಲಿ ನಡೆದಿರ್ತದೆ.
ಸ್ವಾಮಿಗಳೇ, ಈಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಜೋಶಿಯವರು ಗೆಲುವಿಗೆ ಪ್ರಮುಖ ಕಾರಣ ಲಿಂಗಾಯತ ಮತಗಳು. ಲಿಂಗಾಯತರು ನನ್ನ ಜೊತೆಗಿದ್ದಾರೆ ಅನ್ನುವಂಥದ್ದನ್ನ ಜೋಶಿಯವರು ಪದೇ ಪದೇ ಹೇಳ್ತಾರೆ.
ಲಿಂಗಾಯತರ ಮ ಲಿಂಗಾಯತರು ನನ್ನ ಜೊತೆಗೆ ಇದ್ದಾರೆ ಅಂತ ಏನ್ ಜೋಶಿ ಅವರು ಹೇಳ್ಕೊಂತಾರಲ್ಲ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಾನ್ ಕೇಳ್ತೀನಿ, ಲಿಂಗಾಯತರು ಇವ್ರ ಜೋಡಿ ಇಪ್ಪತ್ತು ವರ್ಷ ಇದ್ರಲ್ಲ, ಲಿಂಗಾಯತರ ಜೋಡಿ ಇವ್ರು ಅದಾರ ಅನ್ನುವಂತ ಪ್ರಶ್ನೆ ನಂದಾಗಿದೆ. ಲಿಂಗಾಯತರ ಜೋಡಿ ಇವ್ರು ಅದಾರ ಅನ್ನುವಂತ ಪ್ರಶ್ನೆಯನ್ನು ಹಾಕೊಂಡಾಗ ಲಿಂಗಾಯತರ ಜೋಡಿ ಇವರಿಲ್ಲ, ಲಿಂಗಾಯತರ ಅವನತಿಗಾಗಿನೇ ಹುಟ್ಟುಕೊಂಡಿರ್ತಕ್ಕಂಥ ಒಂದು ಶಕ್ತಿ ಇದು ಅಂತಕ್ಕಂಥದ್ದು ಈಗಾಗಲೇ ಪ್ರೂವ್ ಆಗಿದೆ ಅಂತಕ್ಕಂಥದ್ದು. ಎಷ್ಟು ಜನ ಬಹುಸಂಖ್ಯಾತರನ್ನು ಇವರು ತುಳಿದು ಹಾಕಿದ್ದಾರೆ. ಕೆಲವರು ಮಂದಿ ಹೇಳ್ತಾರೆ ಇದು ರಾಜಕೀಯದಲ್ಲಿ ಅನಿವಾರ್ಯ ಅಂತಕ್ಕಂಥದ್ದನ್ನ. ರಾಜಕೀಯದಲ್ಲಿ ಅವರು ತುಳಿದು ಹಾಕೋದು ಅನಿವಾರ್ಯ ಆದ್ರೆ ಅವ್ರನ್ನ ಸೋಲಿಸೋದು ಇನ್ನುಳಿದವರಿಗೆ ಅನಿವಾರ್ಯ ಆಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಸ್ವಾಮಿಗಳಿಗೆ ಯಾಕೆ ರಾಜಕಾರಣ ಬೇಕು ಅಂತಕ್ಕಂಥವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ ಈ ಮಾಧ್ಯಮದ ಮೂಲಕ.
ಒಂದು ನೂರ ಇಪ್ಪತ್ತು ಜನ ಮಠಾಧಿಪತಿಗಳನ್ನ ತೆಗೆದುಕೊಂಡು ಹೋಗಿ ಜೋಶಿ ಅವರು ಅಂತವ್ರು ಇಂಥವ್ರು ಅಂತ ಹೇಳಿಸೋ ಪ್ರಯತ್ನ ಮಾಡಿದ್ರಲ್ಲ, ಅವಾಗೇನು ಬಾಯಿ ಮುಚ್ಚಿಕೊಂಡು ಕುಂತಿದ್ರೆ ಅನ್ನುವಂಥ ಪ್ರಶ್ನೆಯನ್ನ ಆ ರೀತಿ ನನಗೆ ಪ್ರಶ್ನೆ ಹಾಕ್ತಕ್ಕಂಥವ್ರಿಗೆ ಕೇಳುವ ಅನಿವಾರ್ಯತೆ ನನ್ನ ಮುಂದೆ ಬಂದಿದೆ.
ಅಲ್ಲ, ಬ್ಲೈಂಡ್ ಆಗಿ ಯಾಕೆ ನಂಬ್ತಾ ಇದಾರೆ ಅಂತ ಅಂದ್ರೆ, ಈಗ ಅವ್ರ ಜೊತೆ ಇಲ್ಲ ಅಂದಾಗ ಲಿಂಗಾಯತರು ಅವ್ರನ್ನ ಯಾಕೆ ಬ್ಲೈಂಡ್ ಆಗಿ ನಂಬ್ತಾ ಇದಾರೆ ಅಂತ?
ಅಲ್ಲ, ಇಷ್ಟು ದಿವಸ ನಂಬಿದ್ರು, ಈಗಾಗಲೇ ಎಚ್ಚರಗೊಂಡಿದ್ದಾರೆ. ಇಷ್ಟು ದಿವಸ ಬ್ಲೈಂಡ್ ಫಾಲೋವರ್ ಆಗಿದ್ರು, ಈಗ ಮಾತ್ರ ಜಾಗೃತರಾಗಿದ್ದಾರೆ. ಎಲ್ಲಾ ಸಮಾಜಗಳು ಜಾಗೃತವಾಗಿದ್ದಾವೆ.
ಈಗ ಒಂದು ನೇಹಾ ಪ್ರಕರಣ ಸಂಬಂಧಪಟ್ಟಾಗ ಅಂದ್ರೆ ಪರ್ಟಿಕ್ಯುಲರ್ ಆಗಿ BJP ಅದನ್ನು ಅಲ್ಲಿ ಒಂದು ಪರ್ಟಿಕ್ಯುಲರ್ ರಾಜಕೀಯ ಲಾಭಕ್ಕಾಗಿನೇ ಎಲ್ಲ ರೀತಿಯ ಯತ್ನಗಳು ನಡೆದಿದ್ದಾವೆ.
ರಾಜಕೀಯ ಲಾಭ ಬಳಸಿಕೊಳ್ತಾ ಇದ್ದಾರೆ.
ನೋಡಿ, ನಮ್ಮ ಸಮಾಜವನ್ನು ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ, ಮಠಗಳನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ. ನಮ್ಮ ಸಮಾಜದ ಒಂದು ಮಗು ಹೀನಾಯ ಸ್ಥಿತಿಯೊಳಗೆ ಸತ್ರೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕನ್ನುವಂತಹ ವಿಚಾರಕ್ಕೆ ಈ ಮನುಷ್ಯ ಹೋಗ್ಲಿಲ್ಲ. ಇವ್ರು ಹೋಗಿದ್ದೇನಪ್ಪಾ ಅಂತಂದ್ರೆ ಆ ಹೆಣವನ್ನ ತೆಗೆದುಕೊಂಡು, ಆ ರಕ್ತವನ್ನ ತೆಗೆದುಕೊಂಡು ತಮ್ಮ ಚುನಾವಣೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದಕ್ಕೆ ಹೋಗಿದಾರಲ್ಲ. ಯಾರಿಗಾದ್ರೂ ಒಂದಿಷ್ಟು ಬುದ್ಧಿ ಅನ್ನುವಂಥದ್ದು ಇತ್ತು ಅಂತಂದ್ರೆ ಈ ಸ್ವಾರ್ಥೀಯ ವಿಚಾರಗಳನ್ನ ಗಮನಿಸಬೇಕು ಅಂತಕ್ಕಂಥದ್ದನ್ನ ಮಾಧ್ಯಮದ ಮೂಲಕ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೀವಿ. ಈಗಾಗಲೇ ನಮ್ಮ ಜನರಿಗೆ ಅರಿವಾಗಿದೆ. ಏನ್ ಅರಿವಾಗಿದೆ ಅಂತಂದ್ರೆ ನಮ್ಮ ಹೆಣದ ಮೇಲೂ ಕೂಡ ಇವರು ರಾಜಕಾರಣ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅಂತಕ್ಕಂಥದ್ದನ್ನ, ಲಿಂಗಾಯತರ ಸಾವನ್ನು ಕೂಡ ಇವರು ಸ್ವಾರ್ಥಕ್ಕಾಗಿ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ನಂಬಿದ್ದಾರೆ. ತಿಳುವಳಿಕೆ ಬಂದಿದೆ. ಆ ತಿಳುವಳಿಕೆಯ ಪರಿಣಾಮ ಬಹಳಷ್ಟು ಚೆನ್ನಾಗಿ ಆಗುತ್ತೆ ಅಂತಕ್ಕಂಥದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥದ್ದು.
ನೀವು ಒಂದು ಮಾತು ಹೇಳಿದ್ರಿ, ನಿಮ್ಮ ಹಿರಿಯ ಸ್ವಾಮೀಜಿಗಳನ್ನ ಈಗ ಅವ್ರು ಎರಡು ಸಾರಿ ಭೇಟಿಯಾದ್ರು. ಲಾಸ್ಟ್ ಟೈಮ್ ಒಂದ್ ಕಡೆ.